ರೈತರ ಶ್ರೇಯೋಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಮೈಸೂರು ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಹಿರಿಯ ಕೃಷಿ ವಿಜ್ಞಾನಿಗಳು ಹಾಗೂ ಅಧಿಕಾರಿಗಳು ರೈತರಿಗೆ ಬೀಜೋಪಚಾರ, ಕೃಷಿ ಯಂತ್ರೋಪಕರಣಗಳ ಬಳಕೆ ಸೇರಿದಂತೆ ಕೃಷಿ ಅಭಿವೃದ್ಧಿ ಕುರಿತು ಸಂವಾದ ನಡೆಸಿದರು.
ಅಂದ್ರೆ ವಿಕಸಿತ ಕೃಷಿ ಸಂಕಲ್ಪ ಕೇಂದ್ರ ಇದೆ, ICAR JSS ಕೃಷಿ ವಿಜ್ಞಾನ ಮಾಹಿತಿಗಳಿಗಿಂತ ಇನ್ನೂ ಹೆಚ್ಚಿನ ಮಾಹಿತಿ ಕಾರ್ಯಕ್ರಮದ ಪರವಾಗಿ ಕಾರ್ಯಕ್ರಮಕ್ಕೆ.
ಸುತ್ತೂರಿನ ಕೃಷಿ
ದೂರದರ್ಶನದೊಂದಿಗೆ ರೈತ ಲಿಂಗಣ್ಣ, ಅಭಿಯಾನದ ಮೂಲಕ ಕೃಷಿ ತಾಂತ್ರಿಕತೆ, ವಿವಿಧ ಕೃಷಿ ಮಾದರಿ ಸೇರಿದಂತೆ ಸಸ್ಯ ಸಂರಕ್ಷಣೆ, ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ತಿಳಿಯಲು ಸಾಧ್ಯವಾಯಿತು ಎಂದರು.
ಇದು ನಮ್ಮ ರೈತರಿಗೆ, ನಮ್ಮ ಗ್ರಾಮದ ರೈತರಿಗೆ ಬಹಳಷ್ಟು ಅನುಕೂಲ ಆಗಿದೆ.
ತೋಟಗಾರಿಕೆ ಬೆಳೆಗಳಲ್ಲಿ ತೆಂಗು,
ಇನ್ನೋರ್ವ ರೈತ ಪ್ರಸನ್ನಕುಮಾರ್, ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಗ್ರಾಮಗಳಿಗೆ ಬಂದು ಬೀಜೋತ್ಪಾದನೆ, ಪಶುಸಂಗೋಪನೆ, ಮೀನುಗಾರಿಕೆ ಸಾಕಾಣಿಕೆ ಸೇರಿದಂತೆ ಮಾಹಿತಿ ನೀಡುತ್ತಿರುವುದರಿಂದ ರೈತರಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
ಮೀನುಗಾರಿಕೆಯಲ್ಲಿ ತೊಡಗಿಸ್ಕೊಂಡು ಅನುಕೂಲ ಆಗುತ್ತೆ ಮತ್ತು ಕೃಷಿ ಹೊಂಡಗಳಿಂದ ಅಂತರ್ಜಲ ಹೆಚ್ಚಿಸ್ಬೋದು ಮತ್ತು ಕೃಷಿ ನೀರನ್ನ, ಮಳೆ ನೀರನ್ನ ಸಂಗ್ರಹಿಸುವ ಬಗ್ಗೆ ಮಾಹಿತಿ ನೀಡಿರ್ತಾರೆ.
ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ದೀಪಕ್, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಮೂಲಕ ಮಹಿಳಾ ಸಶಕ್ತೀಕರಣಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ರೈತರಿಗೆ ಸರ್ಕಾರದಿಂದ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಈ ಯೋಜನೆಗಳ ಲಾಭ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಮೌಲ್ಯವರ್ಧನೆ ಮಾಡೋದ್ರಿಂದ ಒಂದು ರೈತರ ಆದಾಯ ದ್ವಿಗುಣ ಮಾಡ್ಕೋಬಹುದು. ಇದರಿಂದ ನಾವು ಒಂದು ಆಹಾರದ ಒಂದು ವೇಸ್ಟೇಜ್ ಅನ್ನು ನಾವು ಕಡಿಮೆ ಮಾಡ್ಕೋಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಪರಿಸರದ ಒಂದು
ಕೃಷಿ ಇಲಾಖೆಯ ಸಹಾಯಕ ತಾಂತ್ರಿಕ ಅಧಿಕಾರಿ ಹೇಮಂತ್, ಆಧುನಿಕ ತಂತ್ರಜ್ಞಾನಗಳ ಬಳಕೆ ಹಾಗೂ ಬೆಳೆ ಬೆಳೆಯುವುದರ ರೈತರಿಗೆ ಸಕಾಲದಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ತಲುಪಿಸುವ ನಿಟ್ಟಿನಲ್ಲಿ ಈ ಅಭಿಯಾನ ಹಮ್ಮಿಕೊಂಡಿರುವುದಾಗಿ ಹೇಳಿದರು.
ಕೃಷಿ ಒಂದು ವಲಯದಲ್ಲಿ ಹೆಚ್ಚಿನ ಒಂದು ಆರ್ಥಿಕ ಅಭಿವೃದ್ಧಿಯನ್ನ ಪಡ್ಕೋಬೇಕು ಅಂತೇಳಿ.